ಮೊದಲನೇದಾಗಿ ಹೇಳಬೇಕು ಅಂದರೆ ನಾನು ಸ್ಕ್ರ್ಯಾಚಿಂದ ಬಂದಿರೋದು, ಹೇಳಬೇಕು ಅಂದರೆ ಗ್ರೌಂಡ್ ಲೆವೆಲಿಂದ ಬಂದಿರೋದು. ಅವಾಗಿಂದನೂ ಅಣ್ಣ ನನಗೆ ಸಪೋರ್ಟ್ ಮಾಡಿಕೊಂಡು ನಂದು ಏನೇ ಕಷ್ಟ ಸುಖ ಇರಲಿ ಪ್ರತಿಯೊಂದಕ್ಕೂ ಅಣ್ಣ ನನ್ನ ಬೆನ್ನಿಂದ ನಿಂತಿದ್ದಾರೆ. ನಿಖಿಲ್ ಅಣ್ಣ ಆಗಿರ್ಬೋದು, ಮಂಜಣ್ಣ ಆಗಿರ್ಬೋದು, ಇಬ್ಬರು ಗಾಡ್ ಫಾದರ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನನ್ನ ಹೆಸರನ್ನ ಹೇಳ್ತಾರೆ ಒಂದು ನಾಲ್ಕು ಜನ ಅಂದರೆ ಅದು ಕಾರಣ ಮಂಜಣ್ಣ, ನಿಖಿಲ್ ಅಣ್ಣ ಸರ್. ಇವರಿಬ್ರಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. ಅಣ್ಣನ ಜೊತೆ ನಾನು ಸದಾ ಇರ್ತೀನಿ ಸರ್.
ಈ ಈ ಹೋಟ್ಲದ್ದು ಏನೋ ಸ್ಪೆಷಾಲಿಟಿ ಯಾರು ಹೇಳಿದಾರೆ sir?
Sir, biryani main course ನಮ್ಮಲ್ಲಿ. ಸೊ ಬಿರಿಯಾನಿ ಎಲ್ಲ ಹೋಮ್ ಮೇಡ್ ಮಸಾಲ ಮಾಡೋದ್ರಿಂದ ಎಲ್ಲ ಪ್ರತಿಯೊಬ್ಬರಿಗೂ ಕಸ್ಟಮರ್ಸ್ಗೆ ಇಷ್ಟ ಆಗುತ್ತೆ ಸರ್.
ಪಾರ್ಕಿಂಗ್ ವ್ಯವಸ್ಥೆ ಸರ್, ಎಸ್ಪೆಷಲಿ ಇಲ್ಲಿ ಪಾರ್ಕಿಂಗ್ ಸಮಸ್ಯೆ.
ಗ್ಯಾರಂಟಿ ಇದೆ ಸರ್.
ಸೊ ಅದಕ್ಕೆ.
ಪಾರ್ಕಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಇದೆ. ಒಳ್ಳೆ ಡೈನಿಂಗ್ ಕೊಡ್ತೀವಿ, fine dine restaurant, family restaurant. So ಒಂದು ಒಳ್ಳೆ ಬಿರಿಯಾನಿನ ತಿನ್ಕೊಂಡು ಹೋಗ್ಬೋದು ಸರ್ ಬಂದರೆ.
ನಮ್ಮದು ಇದು ಫಸ್ಟ್ ಹೋಟೆಲ್ ಬಿಸ್ನೆಸ್ಸು, ಫಸ್ಟ್ನೇ ಫ್ರಾಂಚೈಸಿ. ಮತ್ತು ನಮ್ಮದು ಬಿರಿಯಾನಿನೇ ಮೇಯ್ನ್ ಕೋರ್ಸು.
ಏನೆಲ್ಲ ವಿಶೇಷತೆ ಇದೆ ಸರ್ ಮುಖ್ಯವಾಗಿ ಇದರಲ್ಲಿ?
ಮತ್ತು ಸ್ಟಾರ್ಟರ್ಸಲ್ಲಿ ಪೆಪ್ಪರ್ ಚಿಕನ್, ಚಿಲ್ಲಿ ಚಿಕನ್ ಇದೆ, ಮತ್ತು ಗುಂಟೂರು ಇದೆ, ಲಾಲಿಪಾಪ್ ಇದೆ, ಕಬಾಬ್ ಇದೆ, ಪೆಪ್ಪರ್ ಚಿಕನ್ ಇದೆ. ಮತ್ತು ನಾಳೆಯಿಂದ ಮಟನ್ ಮಟನ್ ಸ್ಟಾರ್ಟರ್ ಸ್ಟಾರ್ಟ್ ಆಗುತ್ತೆ ನಾಳೆಯಿಂದ. ಇಲ್ಲಿ mutton special, mutton biryani, chicken biryani main special. ಮತ್ತು ಇದು ಕಸ್ತೂರಿ ಚಿಕನ್ ಅಂತ ಒಡೆಯರ್ಸ್ ಬಿರಿಯಾನಿ ಅದು ಸ್ಪೆಷಲ್ ಇದು. ಹಾಂ sir, buy one get one ಅದೇ ಜನರಿಗೆ ಟೇಸ್ಟ್ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಪ್ರೈಸು ಕಮ್ಮಿ ಇಟ್ಟಿದ್ದೀವಿ. ಪ್ರೈಸು ಕಮ್ಮಿ ಇಟ್ಟು ಎಲ್ರಿಗೂ ಟೇಸ್ಟ್ ಗೊತ್ತಾಗಲಿ ಅಂತ ಇವತ್ತು ಬೈ ಒನ್ ಗೆಟ್ ಒನ್ ಕೊಟ್ಟಿದ್ದೀವಿ ಸರ್. ಎಲ್ಲ ಬನ್ನಿ, ಒಂದ್ಸರಿ ಟೇಸ್ಟ್ ಮಾಡಿ. ನಾವು ಹೆಲ್ತಿಯಾಗಿ ಮಾಡ್ತೀವಿ, ಆರ್ಗ್ಯಾನಿಕ್, ಯಾವ ಲೋಕಲ್ ರುಚಿಗೋಲ್ಡ್ ಎಣ್ಣೆ ಯೂಸ್ ಮಾಡಲ್ಲ, ಸನ್ ಪ್ಯೂರು ಕಡಲೆಕಾಯಿ ಎಣ್ಣೆನೇ ಯೂಸ್ ಮಾಡ್ತೀವಿ, ಪ್ಯೂರ್ ಎಲ್ಲ ನಾವು ಅವತ್ತಂದ್ರೆ ಅವತ್ತು ಮಾಡೋದು. Address J P Nagar, second phase, Marenahalli, near Shanti Sagar hotel, Wodeyars ಹಾಂ, opposite L I C building.